ಪುನಃ ಪ್ರತಿಷ್ಠಾಪನೆಯನ್ನ ಧರ್ಮದರ್ಶಿಗಳಂತ ಲೋಕೇಶ್ವರವರು ನಿರ್ಮಾಣ ಮಾಡೋದು ಈ ಭಾಗದ ಎಲ್ಲ ಭಕ್ತಾದಿಗಳಿಗೆ ಒಂದು ಸಂತಸದ ಸಂಗತಿಯ ಜೊತೆಗೆ ಯಾರು ಕಷ್ಟ ಅಂತ ಎಲ್ಲಿಂದ ಬಂದರೂ ಸಹ ಅವರ ಸಂಕಷ್ಟಗಳನ್ನು ದೂರ ಮಾಡಿ ಅವರ ಜೀವನದಲ್ಲಿ ಕತ್ತಲೆಯನ್ನು ಕಳೆದು ಬೆಳಕಿನ ದಾರಿಯೆಡೆಗೆ ಕರ್ಕೊಂಡು ಹೋಗ್ತಾ ಕರ್ಕೊಂಡು ಹೋಗುವಂಥ ಒಂದು ಪುಣ್ಯದ ಕೆಲಸವನ್ನ ಧರ್ಮದರ್ಶಿಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಭಕ್ತಾದಿಗಳು ನಮ್ಮ ಜೀವನದಲ್ಲಿ ಭಕ್ತಿಯ ಮಾರ್ಗವನ್ನು ಅಳವಡಿಸ್ಕೊಳ್ಳೋಣ. ಇದರ ಜೊತೆಗೆ ಮಕ್ಕಳಿಗೆ ಉತ್ತಮವಾದಂತಹ ಸಂಸ್ಕಾರವನ್ನು ಕೊಡೋದು ಮತ್ತೆ ಒಳ್ಳೆಯ ಶಿಕ್ಷಣವನ್ನು ಕೊಡೋದು, ಇವೆರಡನ್ನೂ ಸಹ ನಾವ್ಯಾರೂ ಸಹ ಮರಿಬಾರ್ದು. ಯಾಕೆ ಅಂದ್ರೆ ನಮ್ಮ ಮಕ್ಕಳು ಉತ್ತಮ ಪ್ರಜೆಗಳಾಗಬೇಕು ಅಂದ್ರೆ ಅವ್ರಿಗೆ ಶಿಕ್ಷಣ ಮತ್ತು ಸಂಸ್ಕಾರದ ಅವಶ್ಯಕತೆ ಇದೆ. ಅದನ್ನ ನೀವೆಲ್ಲರೂ ಸಹ ಪಾಲಿಸಿ ಆ ಮೂಲಕವಾಗಿ ದೇವಸ್ಥಾನದ ಅಭಿವೃದ್ಧಿಗೆ ಮತ್ತೆ ಧರ್ಮದರ್ಶಿಗಳ ಒಂದು ಏನು ಉತ್ತಮವಾದಂಥ ಸಂಕಲ್ಪವನ್ನು ಮಾಡಿಕೊಂಡು ಭಕ್ತರ ಉದ್ಧಾರ ಭಕ್ತರ ಉದ್ಧಾರವನ್ನು ಮಾಡ್ತಾ ಇರುವಂಥ ಪುಣ್ಯ ಕೆಲಸಕ್ಕೆ ನೀವೆಲ್ಲರೂ ಸಹ ಕೈ ಜೋಡಿಸಿ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಅಮ್ಮನಘಟ್ಟದಲ್ಲಿ ಹತ್ತು ಗಂಟೆಗೆ ಕಾರ್ಯಕ್ರಮ, ಅಮ್ಮನಘಟ್ಟದ ದೇವಸ್ಥಾನದ ಉದ್ಘಾಟನಾ ಕಾರ್ಯಕ್ರಮ ಇದೆ, ಜನಕಲಮ್ಮ ದೇವಸ್ಥಾನ. ಹಾಗಾಗಿ ನಾವು ಬೇಗ ಬಂದಿದ್ವಿ. ನಮ್ಮ ಪೂಜ್ಯರು ಆತ್ಮೀಯರು ಹೊಸನಗರ ತಾಲೂಕಿನ ಮೂಲೆಗದ್ದೆಯಲ್ಲಿ ನೆಲೆಸಿ ಆ ಭಾಗದಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಜನರನ್ನ ಸಂಸ್ಕಾರವಂತರನ್ನಾಗಿ ಮಾಡುವಂಥ ಒಂದು ಪುಣ್ಯದ ಕೆಲಸವನ್ನ ಪೂಜ್ಯರು ಈ ಚಿಕ್ಕ ವಯಸ್ಸಿನಲ್ಲೇ ಮಾಡುವ ಮೂಲಕವಾಗಿ ಒಂದು ಸಾಮಾಜಿಕ ಕ್ರಾಂತಿಯನ್ನ ಮಾಡುವ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತ ಮೂಲೆಗದ್ದೆ ಮಠದ ಅಭಿನವ ಚನ್ನಬಸವ ಸ್ವಾಮೀಜಿಯವರು ಈ ಕಾರ್ಯಕ್ರಮಕ್ಕೆ ಆಕ್ಚುಲಿ ಅವರು ಬರಂಗಿಲ್ಲ, ಬೇರೆ ಒಂದು ಕಾರ್ಯಕ್ರಮ ಒಂದು ಇತ್ತು ಅಂತ ಹೇಳಿದ್ರು, ಆದ್ರೂ ಇಲ್ಲ, ನೀವು ಬರಲೇಬೇಕು ಎನ್ನುವಂಥ ಮಾತನ್ನ ಹೇಳಿದಾಗ ನಮ್ಮ ಶ್ರೀಮಠಕ್ಕೆ ಬಂದು ಒಂದು ಹತ್ತು ನಿಮಿಷ ಹೋಗಿ ನಮ್ಮ ಧರ್ಮದರ್ಶಿಗೆ ಆಶೀರ್ವಾದವನ್ನ ಮಾಡೋಣ ಅಂತ ಅವರು ಸಹ ನಮ್ಮ ಜೊತೆಗೆ ಬಂದಿದ್ದು ಒಂದು ವಿಶೇಷ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಅವರ ಆಶೀರ್ವಾದ ಸದಾ ಈ ದೇವಸ್ಥಾನದ ಮೇಲೆ, ಭಕ್ತರ ಮೇಲೆ ಇರ್ತದೆ. ಧರ್ಮರ್ಷಿಗಳು ಉತ್ತಮವಾಗಿ ಈ ಭಕ್ತರ ಸಂಕ ಸಂಕಷ್ಟಗಳನ್ನು ನಿವಾರಣೆ ಮಾಡುವಂತ ಹಿನ್ನೆಲೆಯಲ್ಲಿ ದೇವಿಯ ಒಂದು ಕೃಪೆಯಿಂದ ಈ ಕ್ಷೇತ್ರ ಪುಣ್ಯಕ್ಷೇತ್ರವಾಗಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ನನ್ನ ಧರ್ಮ ಭಾರತ ಧರ್ಮ, ನನ್ನ ಕುಲ ಕನ್ನಡ ಕುಲ, ನನ್ನ ಯೋಗ ಶಿವಯೋಗ, ನನ್ನ ಯಾಗ ಸಮನ್ವಯ ಯಾಗ, ನನ್ನ ಪಕ್ಷ ಪ್ರೀತಿಯ ಪಕ್ಷ, ನನ್ನ ಈಶ್ವರ ವಿಶ್ವಗುರು ಬಸವೇಶ್ವರ. ವಿಶ್ವದ ಎಲ್ಲ ದಾರ್ಶನಿಕರನ್ನ, ಪರಮಾರಾಧ್ಯ ಗುರುಗಳಾಗಿರುವಂತಹ ಹಾನಗಲ್ಲ ಕುಮಾರ ಶಿವಯೋಗಿಗಳನ್ನ ಸ್ಮರಣೆ ಮಾಡಿ, ಈ ಕ್ಷೇತ್ರದ ಅಧಿದೇವಳಾಗಿ ನಿಮಗೆಲ್ಲ ಹರಿಸ್ತಾ ಇರುವಂತಹ ದುರ್ಗಾ ಪರಮೇಶ್ವರಿಯನ್ನು ಸ್ಮರಣೆ ಮಾಡಿ, ಪರಮ ಪೂಜ್ಯರು ಈ ಭಾಗದಲ್ಲಿ ಅತ್ಯಂತ ಸರಳವಾಗಿ, ಸಾತ್ವಿಕವಾಗಿ, ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿಗಳಾಗಿರುವಂತಹ ನಾರಾಯಣ ಗುರುಪೀಠದ ಪರಮ ಪೂಜ್ಯ ಪೂಜ್ಯರ ಪಾದಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸಿ, ಈ ಕ್ಷೇತ್ರದ ಧರ್ಮದರ್ಶಿಗಳು, ಪುರೋಹಿತರು ನಿನ್ನಿಂದ ಹೋಮ ಹವನಾದಿಗಳನ್ನೆಲ್ಲ ಮಾಡಿ ಇಷ್ಟೆಲ್ಲ ಭಕ್ತರಿಗೆ ಕಷ್ಟಗಳನ್ನ ಕಳಿಬೇಕು, ಬಂದಿರುವಂತಹ ಮಾಡಿರುವಂತಹ ಪಾಪಗಳನ್ನ ಕಳೆಯೋದಕ್ಕಾಗಿ ಇವತ್ತು ವಿಶೇಷವಾಗಿರುವಂತಹ ಒಂದು ಸಣ್ಣ ಚಿಕ್ಕ ದೇವಸ್ಥಾನವನ್ನ ಇವತ್ತು ವೈಭವಪೂರ್ಣವಾಗಿರುವಂತಹ ದೇವಸ್ಥಾನವನ್ನ ನಿರ್ಮಾಣ ಮಾಡೋದ್ರ ಮುಖಾಂತರವಾಗಿ ನಿಮಗೆಲ್ಲ ಸಹಕಾರವನ್ನ ಕೊಟ್ಟಿರುವಂತಹ ಲೋಕೇಶ್ ಅವರು. ಸುಮ್ಮನೆ ಪೂಜ್ಯರು ಹೇಳುವ ಮಾತುಗಳಿಗೆ ನಾವೊಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಮನೆಗೆ ಬೆಂಕಿ ಹತ್ತಿತ್ತು, ಮನೆಗೆ ಹಾ ಬೆಂಕಿ ಹತ್ತಿತ್ತು. ಆ ಬೆಂಕಿಯನ್ನ ಇಡೀ ಊರಿನವರು, ಈ ಫೈರ್ ಇಂಜಿನ್ಸ್ಗಳು ಎಲ್ಲವೂ ಬಂದು ಆ ಮನೆಗೆ ಬೆಂಕಿಯ ನೀರು ಹೊಡೆದ್ಬಿಟ್ಟು ಆರಿಸ್ತಾ ಇದ್ರು. ಇಡೀ ಊರಿನವರು ಬಂದ್ಬಿಟ್ಟು, ಬಹಳ ಬೇಕಾದವನಿದ್ದವನು, ಎಲ್ಲರೂ ಬಂದ್ಬಿಟ್ಟು ಆ ಬೆಂಕಿಯನ್ನ ಆರಿಸ್ತಾ ಇದ್ರು. ಅಲ್ಲೇ ಒಂದು ಆಲದ ಮರ ಇತ್ತು ಪಕ್ಕದಲ್ಲಿ. ಆ ಆಲದ ಮರದಲ್ಲಿ ಒಂದು ಗುಬ್ಬಿ ಗೂಡನ್ನ ಕಟ್ಟಿತ್ತು. ಆ ಗುಬ್ಬಿ ನೋಡ್ತದೆ, ಬೆಂಕಿ ದಗದಗದಗನೆ ಅಂತ ಉರಿತಾ ಇತ್ತು. ಆ ಗುಬ್ಬಿನೂ ವಿಚಾರ ಮಾಡಿತು. ಅಲ್ಲೇ ಪಕ್ಕದಲ್ಲೇ ಹೊಳೆ ಇತ್ತು, ಹೋಗ್ತಿತ್ತು, ಒಂದು ಸ್ವಲ್ಪ ನೀರನ್ನು ತೆಗೆದುಕೊಂಡು ಬರೋದು, ದೂರ ನಿಂತು ಹಿಂಗ್ ಚಿಂಬಿಡಿಸೋದು. ಏನ್ ಮಾಡ್ತಿತ್ತು ಅದು? ಬೆಂಕಿಯನ್ನು ಆರಿಸ್ತಾ ಇತ್ತು ಅದು ಸಮೇತ. ಆ ಘಟನೆಯನ್ನ ಒಬ್ಬ ವ್ಯಕ್ತಿ, ಪ್ರಜ್ಞಾವಂತ ಲೋಕೇಶ್ವರ್ ಅಂತವ್ರು ಗಮನಿಸಿದ್ರು. ಅಲ್ಲ, ಇಡೀ ಊರಿನವ್ರು ಆರಿಸ್ತಾ ಇದ್ದಾರ, ಫೈರ್ ಇಂಜಿನ್ ನೀರು ಇಷ್ಟು ಸ್ಪೀಡ್ ಹೊಡಿತಾ ಇತ್ತು, ಇನ್ನೂ ದಗದಗನೆ ಅಂತ ಉರಿತಾ ಇತ್ತು, ಅದು ಆರ್ತಾ ಇಲ್ಲ, ಒಂದು ಹನಿ ನೀರು ನಿಂದು ಅದಕ್ಕೆಲ್ಲಿ ಮುಟ್ಟುತ್ತು, ಯಾಕೆ ಇಷ್ಟು ಕಷ್ಟ ಪಡ್ತಾ ಇದೆ ಅಂತ ಗುಬ್ಬಿಗೆ ಹೇಳಿದ್ರು. ಅವಾಗ ಆ ಗುಬ್ಬಿ ಲೋಕೇಶ್ ಅವ್ರಿಗೆ ಹೇಳ್ತಂತ, ಸ್ವಾಮಿ, ಮುಂದೆ ಒಂದು ದಿನ ಈ ಬದುಕು ಮುಗಿದು ಹೋಗಿಬಿಡ್ತೈತಿ, ಭಗವಂತನಂತಲ್ಲಿ ಹೋಗ್ತೇವಿ, ಅಲ್ಲಿ ಎರಡು ಲಿಸ್ಟ್ ಇರ್ತಾವ ಭಗವಂತನಂತಲ್ಲಿ. ಭೂಮಿ ಮೇಲೆ ಏನು ಮಾಡಿ ಬಂದಿ ಅಂತಂದಾಗ ಅಲ್ಲಿ ಎರಡು ಲಿಸ್ಟ್ ಅನ್ನ ಭಗವಂತ ಇಟ್ಟಿರ್ತಾನ. ಒಂದು ಬೆಂಕಿ ಹಚ್ಚಿದವರ ಲಿಸ್ಟು, ಒಂದು ಬೆಂಕಿ ಆರಿಸಿದವರ ಲಿಸ್ಟು. ನಾನು ಬೆಂಕಿ ಆರಿಸಿದವರ ಲಿಸ್ಟಲ್ಲಿ ಇರ್ತೇನೆ ಬಿಟ್ಟು ಬೆಂಕಿ ಹಚ್ಚಿದವರ ಲಿಸ್ಟಲ್ಲಿ ನಾನು ಇರಲ್ಲ ಅನ್ನುವಂಥ ಮಾತನ್ನು ಗುಬ್ಬಿ ಹೇಳ್ತತಿ. ಹಾಗೆ ಈ ಸಮಾಜದಲ್ಲಿ ನಾವು ಒಳ್ಳೆ ಕೆಲಸ ಮಾಡುವ ನಿಟ್ಟಿನೊಳಗೆ ಬದುಕಿದ್ರೆ ಮಾತ್ರ ಈ ಬದುಕಿಗೆ ಬೆಲೆ ಬರ್ತದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಳೋಣ. ಆ ಕೆಲಸವನ್ನ ಮಾಡಬೇಕು ಅನ್ನೋದಕ್ಕಾಗಿನೇ ಇವತ್ತು ಲೋಕೇಶ್ ಅವರು ಧಾರ್ಮಿಕವಾಗಿರುವಂತ ಒಂದು ವ್ಯವಸ್ಥೆಯನ್ನ ಕಟ್ಟುವುದಕ್ಕಾಗಿ ಒಂದು ದೇವಸ್ಥಾನವನ್ನ, ಅಮ್ಮನವರ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ದಾರೆ. ಅವ್ರಿಗೊಮ್ಮೆ ಜೋರಾಗಿ ಚಪ್ಪಾಳೆ.
ಅವರಿಗೆ ಅಭಿನಂದನೆಯನ್ನ ಸಲ್ಲಿಸೋಣ ಅನ್ನುವಂತಹ ಮಾತುಗಳನ್ನು ಹೇಳಿ, ಮುಂದೆ ಕಾರ್ಯಕ್ರಮ ಇದೆ, ಹಾಗಾಗಿ ನಾವೆಲ್ಲ ಇಬ್ಬರು ಪೂಜ್ಯರು ಬೆಳಿಗ್ಗೆ ಬಂದಿದ್ದೇವೆ ಅನ್ನುವಂಥ ಮಾತುಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮಿಸ್ತೇನೆ. ಜೈ ಗುರು ಬಸವ.